ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ನಾವು ರಾಜ್ಯ ಮಟ್ಟದ ಗಣಿತ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ತಗೊಂಡಿದ್ವಿ. ಅದರಲ್ಲಿ ಒಂದರಿಂದ ಹದಿನಾರನೇ ಪ್ರಶ್ನೆ ತನಕ ನಾವು ನೋಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ನೋಡೋಣ. ಏಳು ಪ್ಲಸ್ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಕೇಳಿದ್ದಾನೆ. ಅದನ್ನು ಏಳು ಪ್ಲಸ್ ರೂಟ್ ಫೈವ್ ಅಭಾಗಲಬ್ಧ ಸಂಖ್ಯೆ ಅನ್ನೋದಾದರೆ ಅಲ್ಲಿ ನಾವೇನು ತಗೊಳ್ಳೋಣ, ಭಾಗಲಬ್ಧ ಸಂಖ್ಯೆ ಅಂತಂದೇಳಿ ನಾವು ಊಹಿಸ್ಕೊಳ್ಳೋಣ. ಮೊದಲನೇದಾಗಿ ಹದಿನೇಳನೇ ಕ್ವಶನನ್ನು ನಾವು ತಗೊಳ್ಳೋದಾದರೆ ಸೆವೆನ್ ಪ್ಲಸ್ ರೂಟ್ ಫೈವ್ ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ಭಾಗಲಬ್ಧ ಸಂಖ್ಯೆ ಅಂದ ತಕ್ಷಣವೇ ಸೆವೆನ್ ಪ್ಲಸ್ ರೂಟ್ ಫೈವ್ ಅದನ್ನು ಪಿ ಬೈ ಕ್ಯೂ ರೂಪದಲ್ಲಿ ಬರೆದಿರ್ತಕ್ಕಂಥ ಸಂಖ್ಯೆ ಭಾಗಲಬ್ಧ ಸಂಖ್ಯೆ ಆಗುತ್ತೆ. ಹಾಗಾಗಿ seven plus root five is equal to P by Q ಅಂತಂದೇಳಿ ತಗೊಳ್ಳೋಣ. ಹಾಗೆಯೇ P comma Q belongs to Z, Q not equal to zero ಆಗಿರ್ತಕ್ಕಂಥದ್ದು. ಅವಾಗ ಏನು ಬರಿಬೋದು, root five is equal to P by Q minus seven ಆಗುತ್ತೆ. Root five is equal to P minus seven Q by Q ಅಂದರೆ ಇದಷ್ಟು ಸೇರಿದರೆ ಪಿ ಬೈ ಕ್ಯೂ ರೂಪದಲ್ಲಿ ಬರುತ್ತೆ. ಹಂಗಾಗ್ಬಿಟ್ಟು ನಮಗೇನಾಗುತ್ತೆ, P minus seven Q by Q ಅಂತಕ್ಕಂಥದ್ದು. ಅಂದರೆ P minus seven Q by Q ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ. ಇದು ಭಾಗಲಬ್ಧ ಸಂಖ್ಯೆ ಆಯಿತು ಅಂದರೆ ರೂಟ್ ಫೈವ್ನು ಕೂಡ ಒಂದು ಭಾಗಲಬ್ಧ ಸಂಖ್ಯೆ. ಯಾಕೆಂದರೆ ಬಲಗಡೆ ಭಾಗ ಸಮಾನ ಭಾಗಲಬ್ಧ ಸಂಖ್ಯೆ ಆಗಿದೆ ಅಂದರೆ ಅದಕ್ಕೆ ಸಮನಾಗಿರ್ತಕ್ಕಂಥ ರೂಟ್ ಫೈವು ಕೂಡ ಭಾಗಲಬ್ಧ ಸಂಖ್ಯೆ ಆಗುತ್ತೆ. ಆದರೆ ರೂಟ್ ಫೈವ್ ನಮಗೆ ಗೊತ್ತಿರುವಂತೆ ಒಂದು ಭಾಗಲಬ್ಧ ಸಂಖ್ಯೆ ಎಂಬುದು ಸತ್ಯ ಸಂಗತಿಗೆ ದೂರವಾಗಿದೆ. ಆದುದರಿಂದ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ. ಅದರಿಂದ ಸೆವೆನ್ ಪ್ಲಸ್ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ.
ಇದು ನಮಗೆ ಸೆವೆನ್ ಪ್ಲಸ್ ರೂಟ್ ಫೈವ್ನ ತೋರಿಸ್ಕೊಳ್ತಕ್ಕಂಥದ್ದು. ಹಾಗೆಯೇ ನೆಕ್ಸ್ಟ್ ಕ್ವಶನ್ ನೋಡೋಣ. Three x square minus six x plus two is equal to zero. ಈ ಸಮೀಕರಣದ ಮೂಲಗಳನ್ನು ವರ್ಗ ಸಮೀಕರಣದ ಸೂತ್ರ ಉಪಯೋಗಿಸಿ ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಅದನ್ನು ತಗೊಳ್ಳೋಣ. ಇದರಲ್ಲಿ ಹದಿನೆಂಟನೇ ಕ್ವಶನನ್ನು ನಾವು ತಗೊಳ್ಳೋದಾದರೆ three x square minus six x plus two is equal to zero. ಇದು a x square plus b x plus c is equal to zero ರೂಪಕ್ಕಿರಬೇಕು. A is equal to three, b is equal to minus six, c is equal to two. ಅಲ್ಲಿಗೆ ನಾವು ಫಾರ್ಮುಲಾ ತಗೊಂಡ್ರೆ x is equal to minus plus or minus root of b square minus ನಾಲ್ಕು ಎ ಸಿ ಬೈ ಎರಡು ಎ. ಇದನ್ನು ಈ ಬೆಲೆಗಳನ್ನು ಹಾಕಿದಾಗ minus of minus six plus or minus root of minus six whole square minus four into three into two divide by two into three ಆಯಿತು. Implies x is equal to minus into minus plus ಆಗುತ್ತೆ ಸಿಕ್ಸ್. ಹಾಗೆಯೇ ಆರು ಆರಲೆ ಮೂವತ್ತಾರು ಮೈನಸ್ ನಾಲ್ಕು ಮೂರು ಹನ್ನೆರಡು ಎರಡು ಇಪ್ಪತ್ನಾಲ್ಕು ಆಯಿತು. ಡಿವೈಡ್ ಬೈ ಎರಡು ಮೂರಲೆ ಆರು is equal to six plus or minus ಮೂವತ್ತಾರನಾಗ ಇಪ್ಪತ್ನಾಲ್ಕು ಕಳೆದ್ರೆ ಹನ್ನೆರಡು ಆರು ಆಯಿತು. ಸಿಕ್ಸ್ ಪ್ಲಸ್ ಆರ್ ಮೈನಸ್ ನಾಲ್ಕನ್ನು ನಾವು ಹನ್ನೆರಡನ್ನು ನಾಲ್ಕು ಇಂಟು ಮೂರು ಬೈ ಆರು ಅಂತ ಬರೀಬೋದು. Is equal to six plus or minus ನಾಲ್ಕನ್ನು ಹೊರಗೆ ತೆಗೆದ್ರೆ ಅಂದರೆ ಎರಡರ ನಾಲ್ಕರ ವರ್ಗಮೂಲ ಎರಡು, two root three by six ಅಂತಕ್ಕಂಥದ್ದು. ಆವಾಗ is equal to ಎರಡನ್ನು ಕಾಮನ್ ತೆಗಿಬೋದು. ಎರಡು ಕಾಮನ್ ತೆಗೆದ್ರೆ three plus or minus three divide by six, ಎರಡು ಒಂದಲೇ ಎರಡು ಮೂರಲೆ, ಅಲ್ಲಿ ನಮಗೆ ಬೆಲೆ three plus or minus root three by three ಅಂತಕ್ಕಂಥದ್ದು ನಮಗೆ ಬರ್ತಕ್ಕಂಥ ಬೆಲೆಗಳಾಗುತ್ತವೆ. ಅದನ್ನೇ ಪ್ಲಸ್ ಒಂದು ಸತಿ ಮೈನಸ್ ಒಂದು ಸತಿ ತಗೋಬಹುದು. X is equal to three plus root three by three, x is equal to three minus root three by three. ಇವು ನಮ್ಮ ಬೆಲೆಗಳು. ನೆಕ್ಸ್ಟ್ ಕ್ವಶನ್ ತಗೋಣ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತ ಕೇಳಿದ್ದಾನೆ. ಇಲ್ಲಿ ನಾಲ್ಕು x plus y x plus y is equal to ಅಂತ ಇದೆ. ಇದನ್ನು nineteen ಒಂದು ಮತ್ತು ಎರಡು ಅಂತ ಇಟ್ಕೊಳ್ಳೋಣ. ಇದರಲ್ಲಿ ಏನು ಮಾಡೋಣ? ಒಂದು ಒಂದರಿಂದ ಎರಡನ್ನು ಕಳೆಯಿರಿ. ಅವಾಗ ಏನಾಗುತ್ತೆ? ನಾಲ್ಕು x plus y is equal to ಹದಿನೈದು, x plus y is equal to six. ಬೆಲೆ ಚಿಹ್ನೆ ಅಷ್ಟು ಚೇಂಜ್ ಆಗಿಬಿಡುತ್ತೆ, ಮೈನಸ್ ಆಯಿತು. ನಾಲ್ಕರಾಗಿ ನಾಲ್ಕು ಎಕ್ಸ್ನಾಗ ಎಕ್ಸ್ ಹೋದರೆ ಮೂರು x plus y minus y cancel. ಹದಿನೈದರಾಗ ಆರು ಕಳೆದ್ರೆ ಒಂಬತ್ತು. Implies x is equal to nine by three. ಮೂರ ಒಂದಲೇ ಮೂರು ಮೂರಲೆ x is equal to three ಆಯಿತು. ಎಕ್ಸ್ is equal to ತ್ರೀಯನ್ನು ಎರಡರಲ್ಲಿ ಆದೇಶ ಮಾಡಿ. ಅವಾಗ ಏನಾಗುತ್ತೆ? X plus y is equal to six, ಮೂರು plus y is equal to ಆರು, y is equal to six minus three, y is equal to three. ಅಂದರೆ ಎಕ್ಸ್ ಬೆಲೆ ತ್ರೀ, ವೈ ಬೆಲೆನೂ ಕೂಡ ತ್ರೀ ಆಯಿತು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ನಾಲ್ಕು ಒಂಬತ್ತು ಹದಿನಾಲ್ಕು ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ನೋಡೋಣ. ಇದರಲ್ಲಿ ಕೊಟ್ಟಿರ್ತಕ್ಕಂಥ ಬೆಲೆಯನ್ನು ನಾವು ತಗೊಳ್ಳೋಣ. ಏನು ಕೊಟ್ಟಿದ್ದಾನೆ? ಇಪ್ಪತ್ತನೇದು ನಾಲ್ಕು ಒಂಬತ್ತು ಹದಿನಾಲ್ಕು ಕೊಟ್ಟಿರ್ತಕ್ಕಂಥದ್ದು. ಇದರಲ್ಲಿ ಎ ಬೆಲೆ ನಾಲ್ಕು, ಡಿ ಬೆಲೆ A two minus A one is equal to A three minus A two. ಅಲ್ಲಿಗೆ ಒಂಬತ್ತು ಮೈನಸ್ ನಾಲ್ಕು, ಹದಿನಾಲ್ಕು ಮೈನಸ್ ಒಂಬತ್ತು, ಐದು. ಡಿ ಬೆಲೆ ಫೈವ್ ಬಂತು. ಎನ್ ಬೆಲೆ ಇಪ್ಪತ್ತು ತನಕ ತಗೊಂಡಿರೋದು ಇಪ್ಪತ್ತಾಯಿತು. ಹಾಗೆ ಕಂಡುಹಿಡಿಬೇಕಾಗಿರೋದು ಮೊತ್ತ ಆಗಿರೋದ್ರಿಂದ ಎಸ್ ಎನ್ ಬೆಲೆ ಅಂದರೆ S twenty is equal to ಬೆಲೆ ಕೇಳಿದ್ದಾನೆ. ಸೂತ್ರ ತಗೊಂಡ್ರೆ S N is equal to N by two into two A plus N minus one into D. S twenty is equal to twenty by two, two into A ಬೆಲೆ ನಾಲ್ಕು, twenty minus one into five is equal to ಎರಡ ಒಂದಲೇ ಎರಡು ಹತ್ತಲೆ, ನಾಲ್ಕೆರಡು ಎಂಟು, ಇಪ್ಪತ್ತರ ಒಂದು ಕಳೆದ್ರೆ ಹತ್ತೊಂಬತ್ತು ಇಂಟು ಐದು is equal to ten eight, ಹತ್ತೊಂಬತ್ತೈದಲೆ ತೊಂಬತ್ತೈದು, Implies S twenty is equal to ಎಂಟು ಪ್ಲಸ್ ತೊಂಬತ್ತೈದು ಅಂದರೆ ಅಲ್ಲಿಗೆ ಹತ್ತು ಇಂಟು ನೂರ ಮೂರು, ಹತ್ತರಿಂದ ನಾವು ಗುಣಿಸಿದರೆ ಸಾವಿರದ ಮೂವತ್ತು. ಇದು ನಮ್ಮದು ಎಸ್ ಟ್ವೆಂಟಿ ಬೆಲೆ ಬರ್ತಕ್ಕಂಥದ್ದು. ಇದರಲ್ಲಿರ್ತಕ್ಕಂಥ ಚಾಯ್ಸ್ ಕೊಟ್ಟಿದ್ದಾನೆ. ಆರರಿಂದ ಭಾಗಿಸಲ್ಪಡುವ ಮೊದಲ ನಲವತ್ತು ಧನ ಪೂರ್ಣಾಂಕಗಳ ಮೊತ್ತವನ್ನು ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಅದರಲ್ಲಿ ಇಪ್ಪತ್ತನೇದರಲ್ಲಿ ಚಾಯ್ಸ್ ಇರ್ತಕ್ಕಂಥದ್ದು ಅಥವಾ ಕೊಟ್ಟಿರ್ತಕ್ಕಂಥದ್ದು ಆರರಿಂದ ಆರರಿಂದ ಭಾಗ ಆಗ್ತಕ್ಕಂಥವು. ಆರರಿಂದ ಭಾಗ ಆಗ್ತಕ್ಕಂಥವು ಅಂದರೆ ನಮಗೆ ಆರು, ಹನ್ನೆರಡು, ಹದಿನೆಂಟು ಈ ರೀತಿ ಸಿಗ್ತಕ್ಕಂಥದ್ದು. ಅದರಲ್ಲಿ ಎ ಬೆಲೆ ಆರು, ಡಿ ಬೆಲೆ ಆರು, ಹಾಗೆಯೇ ನಲವತ್ತು ಪದಗಳು ಇರೋದ್ರಿಂದ ಎನ್ ಫಾರ್ಟಿ, ಯಾವುದು ಮೊತ್ತ ಕಂಡುಹಿಡಿಬೇಕಾಗಿರೋದ್ರಿಂದ ಎಸ್ ಫಾರ್ಟಿ. ಅಲ್ಲಿಗೆ ಸೂತ್ರ S N is equal to N by two into two A N minus one into D is equal to S forty, forty by two, two into six plus forty minus one into six is equal to ಎರಡ ಒಂದಲೇ ಎರಡು ಎರಡಲೇ ಇಪ್ಪತ್ತು, ಆರು ಎರಡು ಹನ್ನೆರಡು ಪ್ಲಸ್ ಮೂವತ್ತೊಂಬತ್ತು ಇಂಟು ಸಿಕ್ಸ್, ನಲವತ್ತರ ಒಂದು ಕಳೆದ್ರೆ is equal to twenty. ಹನ್ನೆರಡು ಪ್ಲಸ್ ಒಂಬತ್ತಾರು ಐವತ್ನಾಲ್ಕು, ಐದು ದಶಕ, ಆರು ಮೂರಲೆ ಹದಿನೆಂಟು, ಐದು, ಹದಿನೆಂಟು ಐದು ಅಂದರೆ ಇಪ್ಪತ್ತ್ಮೂರು is equal to twenty. ಇವೆರಡನ್ನು ಕೂಡಿಕೊಂಡ್ರೆ ಟೂ ಫಾರ್ಟಿ ಸಿಕ್ಸ್, ನಾಲ್ಕೆರಡು ಆರು, ಮೂರು ಒಂದು ನಾಲ್ಕು ಎರಡು. ಅಲ್ಲಿ ಗುಣಿಸಿದರೆ ಆರು ಎರಡು ಹನ್ನೆರಡು, ನಾಲ್ಕು ಎರಡು ಎಂಟು, ಒಂದು ಒಂಬತ್ತು, ಎರಡು ಎರಡು ನಾಲ್ಕು, ಮುಂದುಗಡೆ ಸೊನ್ನೆ. ಅಲ್ಲಿಗೆ ಎಸ್ ಫಾರ್ಟಿ ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತಾಗ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ನೋಡೋಣ. ನೆಕ್ಸ್ಟ್ ಕ್ವಶನ್ ಏನು ಕೊಟ್ಟಿದ್ದಾರೆ? ಒಂದು ಐದು ಮತ್ತು ಮೈನಸ್ ನಾಲ್ಕು ಸೊನ್ನೆ ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಟೂ ಇಷ್ಟು ತ್ರೀಯರ ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಇದು X one Y one, X two Y two, M one M two. ಅಲ್ಲಿಗೆ ನಮಗೆ ಭಾಗಶಃ ಪ್ರಮಾಣ ಸೂತ್ರ P of X comma Y is equal to M one into X two M two into X one X one plus X two, sorry.
M one plus M two, M one Y two, M two Y one divide by M one plus M two. ಬೆಲೆ ಸಿಗ್ತಕ್ಕಂಥದ್ದು ಎಮ್ ಒನ್ ಬೆಲೆ ಎರಡು, ಎಕ್ಸ್ ಟೂ ಬೆಲೆ ಮೈನಸ್ ನಾಲ್ಕು, ಎಮ್ ಟೂ ಬೆಲೆ ಮೂರು, ಎಕ್ಸ್ ಒನ್ ಬೆಲೆ one, two plus three. M one ಬೆಲೆ ಟು, ವೈ ಟೂ ಬೆಲೆ zero plus three into Y one, Y ಒನ್ನಿನ ಬೆಲೆ ಫೈವ್ ಆಯಿತು, divide by two plus three is equal to minus ನಾಲ್ಕೆರಡಲೆ ಎಂಟು ಪ್ಲಸ್ ಮೂರ ಒಂದಲೆ ಮೂರು, ಎರಡು ಪ್ಲಸ್ ಮೂರು ಐದು, ಝೀರೋ, ಐದು ಮೂರು ಹದಿನೈದು, ಎರಡು ಪ್ಲಸ್ ಮೂರು ಐದು is equal to ಕಳೆದ್ರೆ ಐದು ಬೈ ಐದು, ಇದರಲ್ಲಿ ಹದಿನೈದು ಬೈ ಐದು, ಐದ ಒಂದಲೆ ಐದ ಒಂದಲೆ ಐದು ಮೂರಲೆ is equal to minus one ಮತ್ತು ಮೂರು. ಇದು ಪಿ ಆಫ್ ಎಕ್ಸ್ ಕಾಮ ವೈನ ನಿರ್ದೇಶಾಂಕಗಳು ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಒಂದು P of A is equal to three by four ಮತ್ತು P of A bar not equal to one by two ಅಂತ ಕೇಳ್ತಾನೆ. ನಮಗೆ ಗೊತ್ತಿರೋ ಹಾಗೆ P of A plus P of A bar is equal to ಒಂದಕ್ಕೆ ಸಮ. ಈಗ ಪಿ ಆಫ್ ಎ ಕೊಟ್ಟಿದ್ದಾನೆ three by four plus P of A bar is equal to one. ಹಾಗೆಯೇ P of A bar is equal to one, ಇದನ್ನು ಈ ಕಡೆ ತಗೊಂಬಂದರೆ one minus three by four ಆಯಿತು. P of A bar is equal to ನಾಲ್ಕು ಒಂದಲೇ ಮೈನಸ್ ಮೂರು ನಾಲ್ಕು, ಅಲ್ಲಿಗೆ ಒಂದು ಬೈ ನಾಲ್ಕು ಆಗುತ್ತೆ. ಅಂದರೆ P of A bar is equal to ಒಂದು ಬೈ ನಾಲ್ಕು ಆಗುತ್ತೆ. ಇದು P of A bar not equal to one by two. Next ಒಂದು ತ್ರೀ ಪಾಯಿಂಟ್ ಫೈವ್ ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತವನ್ನು ರಚಿಸಿ ಸ್ಪರ್ಶಕಗಳ ನಡುವಿನ ಕೋನ ಎಪ್ಪತ್ತು ಡಿಗ್ರಿ ಇರುವಂತೆ ಈ ವೃತ್ತಕ್ಕೆ ಒಂದು ಜೊತೆ ಸ್ಪರ್ಶಕಗಳನ್ನು ರಚಿಸಿ ಅಂತ ಇದೆ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ರಚನೆಗಳನ್ನು ನೋಡೋಣ. ನೆಕ್ಸ್ಟ್ ಕ್ವಶನ್ ತಗೋಣ.
ಇಪ್ಪತ್ನಾಲ್ಕನೇದು cos forty five degree into sine forty five degree secant thirty degree minus cot sixty degree ಇದರ ಬೆಲೆಯನ್ನು ಕಂಡು ಹಿಡಿಯಿರಿ ಅಂತಂದೇಳಿ ಕೊಟ್ಟಿದ್ದಾನೆ. ಇಲ್ಲಿ ನಾವು ತಗೊಳ್ಳೋದಾದರೆ cos forty five degree cos forty five ಡಿಗ್ರಿಯ ಬೆಲೆಗಳನ್ನು ತಗೊಂಡ್ರೆ ಕಾಸ್ ಫಾರ್ಟಿ ಫೈವ್ ಡಿಗ್ರಿಗೆ one by root two, sine forty five ಡಿಗ್ರಿಗೆ ಒನ್ ಬೈ ರೂಟ್ ಟು, ಹಾಗೆಯೇ ಸೀಕೆಂಟ್ ತರ್ಟಿ ಡಿಗ್ರಿಗೆ two by root three, next cot sixty ಡಿಗ್ರಿಗೆ ಒನ್ ಬೈ ರೂಟ್ ತ್ರೀ. ಈ ಬೆಲೆಗಳನ್ನು ಹಾಕೊಳ್ಳೋಣ. ಆ ಬೆಲೆಗಳು ಏನು ಬರುತ್ತೆ ಅಂತಂದೇಳಿ ನೋಡ್ತಾ ಹೋಗೋಣ. Cos forty five degree into cos forty five degree into sine forty five degree divide by secant thirty degree minus cot sixty degree is equal to ಈ ಬೆಲೆಗಳು ನಮಗೆ ಇಲ್ಲಿ ಸಿಕ್ಕಿದಾವೆ. One by root two into one by root two divide by two by root three minus one by root three. ಅಲ್ಲಿಗೆ ಇವೆರಡನ್ನು ಗುಣಿಸಿದರೆ ಒನ್ ಬೈ ಟೂ ಆಯಿತು. ಹಾಗೆಯೇ ಇದನ್ನು ತಗೊಂಡ್ರೆ ರೂಟ್ ಟು ನಮಗೆ ಲಾಸ ಲಾಸ ತಗೊಂಡಾಗ ಏನಾಗುತ್ತೆ? Two minus one is equal to one by two divide by one by root three. ಅದನ್ನೇ ಮಲ್ಟಿಪ್ಲಿಕೇಶನ್ ತಗೊಂಡ್ರೆ one by two root three by one ಆಯಿತು. ಗುಣಿಸಿದರೆ ರೂಟ್ ತ್ರೀ ಬೈ ಟು. ಇದು ನಮ್ಮದು ವ್ಯಾಲ್ಯೂಸು ಈ ಬೆಲೆದು ಬರ್ತಕ್ಕಂಥದ್ದು. ನೆಕ್ಸ್ಟ್ ಬಂತು, ಅದರಲ್ಲೇ ಚಾಯ್ಸ್ ಕೊಟ್ಟಿದ್ದಾನೆ cos A one plus sine A plus one by sine one plus sine A by cos A is equal to two secant A. ನೋಡೋಣ, ಆ ಬೆಲೆಯನ್ನು ತಗೊಳ್ಳೋದಾದರೆ ಕೊಟ್ಟಿರ್ತಕ್ಕಂಥದ್ದು ಇಪ್ಪತ್ನಾಲ್ಕನೇದು ಏನು ಕೊಟ್ಟಿದ್ದಾನಲ್ಲಿ? Cos A divide by one plus sine A plus one plus sine A divide by cos A.
ಲಾಸ ತಗೊಂಡ್ಬೇಡ. ಲಾಸ ತಗೊಂಡಾಗ cos A into one plus sine A. ಅಲ್ಲಿಗೆ one plus sine A, one plus sine A cancel ಆಯಿತು. Cos A into cos A, cos square A ಆಯಿತು. ಇಲ್ಲಿ cos A cos A cancel ಆಗುತ್ತೆ. ಉಳಿತಕ್ಕಂಥದ್ದು one plus sine A, one plus sine A ಆಗುತ್ತೆ. One plus sine A into x into x ಇದ್ದಾಗೆ ಹೋಲ್ ಸ್ಕ್ವೇರ್ ಆಯಿತು, is equal to cos square A plus A plus B whole square ಬಿಡಿಸ್ಕೊಬೇಡ. ಅಲ್ಲಿಗೆ one square plus sine square A plus two A B ಅಂದರೆ two sine A divide by cos A into one plus sine A is equal to sine square A plus cos square A plus one plus two sine A divide by cos A into one plus sine A. ಅಲ್ಲಿಗೆ sine square A, cos square A, one, one plus two into sine A divide by cos A into one plus sine A is equal to one plus one ಅಂದರೆ two, two plus two sine A divide by cos A into one plus sine A. ಅಲ್ಲಿಗೆ ಎರಡನ್ನು ಕಾಮನ್ ತಗೊಂಡ್ರೆ one plus sine A divide by cos A into one plus sine A. ಅಲ್ಲಿ one plus sine A, one plus sine A cancel. ಉಳಿತಕ್ಕಂಥದ್ದು two by cos A. ಅಲ್ಲಿಗೆ two into one by cos A is equal to two into one by cos A the ವಿಲೋಮ ಸೀಕೆಂಟ್ ಎ. ಇದು ನಮಗೆ ಬೇಕಾಗಿರ್ತಕ್ಕಂಥ ಉತ್ತರ. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಕ್ವಶನ್ಗಳನ್ನು ಮಾಡೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.